ಮಗುಗೆ ಒಂದ್ಸಲ taste sugar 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 ಅಂತ ಬಂದುಬಿಟ್ರೆ ನಾರ್ಮಲ್ ಫುಡ್ ತಿನ್ನೋಕ್ಕೆ ರೆಫ್ಯೂಸ್ ಮಾಡುತ್ತೆ, ತೊಂದರೆ ಕೊಡುತ್ತೆ. 70-80% ಟಾಡ್ಲರ್ಸಲ್ಲಿ ಹೊಟ್ಟೆ ನೋವು ಬರೋದು ಸಹಜ. 80% ಕೇಸಸ್ಸಲ್ಲಿ ನೀವು ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆನೂ ಬರಲ್ಲ, ನಿಮ್ಮದು ಫೀಸು ಉಳಿಯುತ್ತೆ, ಟೈಮು ಉಳಿಯುತ್ತೆ. 3 ವರ್ಷ ವಯಸ್ಸಿನ ಮಗುಗೆ ಟಾಡ್ಲರ್ಸ್ ಅಂತ ಹೇಳ್ತಾರೆ. ಪೋಷಣೆ ಮಾಡೋದ್ರಲ್ಲಿ ಮಕ್ಕಳಲ್ಲಿ ಈ ಎರಡು ವಯಸ್ಸು ತುಂಬ ಡೇಂಜರಸ್. ಯಾವುದಂದರೆ ಒಂದು toddler 1 to 3 years, ಇನ್ನೊಂದು 14 to 18 years teenage age.
ಏಜಲ್ಲಿ ಮಕ್ಕಳಿಗೆ ಮೋಷನ್ಸ್ ಪ್ರಾಬ್ಲಮ್ ಕೂಡ ಹೆಚ್ಚಾಗಿರುತ್ತೆ, ಅಂದ್ರೆ ಬೇದಿ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಈ ಸಂದರ್ಭದಲ್ಲಿ ತಕ್ಷಣಕ್ಕೆ ಏನ್ ಮಾಡ್ಬೇಕಾಗುತ್ತೆ?
ಬೇದಿ ಆದ ತಕ್ಷಣ ಟ್ರೀಟ್ಮೆಂಟ್ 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 ಅಂತ ಮೆಡಿಸಿನ್ ಕೊಡಿ, ಆ್ಯಂಟಿಬಯೋಟಿಕ್ ಕೊಡಿ, ಅದು ಕೊಡಿ, ಇದು ಕೊಡಿ, ಅದೆಲ್ಲ ಒಂದು ಕಡೆ ಇಟ್ಬಿಡಿ. 80% ಇದು ಬರ್ಕೊಂಬಿಡಿ, ನೋಟ್ ಮಾಡ್ಕೊಂಬಿಡಿ, ರೆಕಾರ್ಡ್ ಮಾಡ್ಕೊಂಬಿಡಿ ನೀವು. 80% ಬೇದಿ ಆದಾಗ, ಲೂಸ್ ಮೋಷನ್ ಆದಾಗ ನೀವು ಏನು ಮಾಡಬೇಕು ಅಂದರೆ ಡಿಹೈಡ್ರೇಷನ್ ಆಗದೆ ಇರೋಂಗೆ ನೋಡ್ಕೋಬೇಕು. ವಾಟರ್ ಟ್ಯಾಂಕಲ್ಲಿ ತೂತ ಬಿದ್ದಿದೆ, ನೀರು ಹೋಗ್ತಾ ಇದೆ, 1 ಅವರ್ ಆದಮೇಲೆ ಏನಾಗುತ್ತೆ? ಟ್ಯಾಂಕ್ ಖಾಲಿ ಆಗುತ್ತಾನೆ.
ಆಗತ್ತೆ.
ಈಗ ನಾನು ತೂತ ಮುಚ್ಚೋಕ್ಕಾಗಲ್ಲ, ಬಟ್ ಟ್ಯಾಂಕ್ ಫಿಲ್ ಮಾಡಬೇಕು ಅಂದರೆ ಹೆಂಗೆ ಮಾಡಬೇಕು? You have to keep filling, keep filling, keep filling. So at least ಅದು ಲೂಸ್ ಮೋಷನ್ ತಾನಾಗೆ ಸ್ಟಾಪ್ ಆಗೋ ತನಕ ನಿಮ್ಮ ಟ್ಯಾಂಕ್ ಸೇಫ್ ಇರುತ್ತೆ.
ಹೌದು,
ರೀಹೈಡ್ರೇಟ್ ಆಲ್ವೇಸ್. ನೀವು ಬಾಯ್ಲ್ಡ್ ಎಗ್ ಶುರು ಮಾಡ್ಬೋದು, chicken soups, non vegetarian soups ಶುರು ಮಾಡ್ಬೋದು. 1 ಇಯರ್ ಆದಮೇಲೆ ಧಾರಾಳವಾಗಿ ನೀವು ನಾನ್ ವೆಜಿಟೇರಿಯನ್ ಫುಡ್ ಕೊಡ್ಬೋದು. ಈ ಎರಡು ವಯಸ್ಸಲ್ಲಿ ಪೇರೆಂಟ್ಸಿಗೆ ತಲೆ ಕೆಟ್ಟೋಗಿ ನಾನು ಯಾಕಾದರೂ ಫಾದರ್ ಆದ್ನಪ್ಪ, ನಾನು ಯಾಕಾದರೂ ಮದರ್ ಆದ್ನಪ್ಪ ಅಂದಿರುತ್ತೆ. 10 months ಆಗಿದೆ, ಇನ್ನೂ ಕುತ್ಕೊಂಡಿಲ್ಲ. 1.5 years ಆಯಿತು, ಇನ್ನೂ ನಡೆದಿಲ್ಲ. 2 ವರ್ಷ ಹತ್ರ ಹತ್ರ ಬಂತು, ಇನ್ನೂ ಒಂದು ಶಬ್ದ ಹೇಳಿಲ್ಲ ಅಂದರೆ ನೀವು ಕುತ್ಕೊಂಡು ಮನೇಲಿ ವೇಟ್ ಮಾಡಬಾರ್ದು. 1.5 years 2 ಇಯರ್ಸ್ಗೆ ಸರ್ ಈ ಊಟನೇ ಮಾಡಲ್ಲ, ಊಟ ಮಾಡಲ್ಲ, ಯಾಕಮ್ಮ ಏನಮ್ಮ? ಇಲ್ಲ ಸರ್ ಊಟನೇ ಮಾಡಲ್ಲ, ಏನೋ ಮೊಬೈಲ್ ಆನ್ ಮಾಡಿದ್ರೆ ಊಟ ಮಾಡ್ತಾನೆ. ಅವ್ನು ನಿಮ್ಮದು ಡೆಲಿವರಿ ಆದಾಗ ಅವನ ಜೊತೆ ಮೊಬೈಲ್ ಬಂತಾ ಅಂತ ನಾನು ಕೇಳ್ತೀನಿ. ಇದು ಇಂಪಾರ್ಟೆಂಟ್ ಕಾಲ್ಗಿಲ್ ಮುಗೀತಾ, ಮೇಲ್ ಮುಗೀತಾ, check, that's it. He is my world, I am his world.
ಅಷ್ಟ.
ಅವನಿಗೆ ಅದೇ ಬೇಕು. ನೀವು ಅವ್ರ ಜೊತೆ ಕುತ್ಕೊಂಡು ಮಾತಾಡಿ, ಆಟಾಡಿ, ಇಂಟ್ರ್ಯಾಕ್ಟ್ ಮಾಡಿ, ಕಲರಿಂಗ್ ಮಾಡಿ, ಸ್ಕೆಚಿಂಗ್ ಮಾಡಿ, ಇದರಲ್ಲಿ ಈ ಸಿಗೋ ಮಜಾ, ಪೀಸ್ ಆಫ್ ಮೈಂಡ್, ಅವನಿಗೆ ಸಿಗೋ ಬೆಳವಣಿಗೆ, ಬ್ರೈನ್ ಡೆವಲಪ್ಮೆಂಟ್ is priceless.
Vijaya Karnataka ವೀಕ್ಷಕರಿಗೆ ನಮಸ್ತೆ, ನಾನು ರಕ್ಷಾ ಕೋಟ್ಯಾನ್. ನವಜಾತ ಶಿಶುಗಳನ್ನ ಎಷ್ಟು ಕೇರ್ ಮಾಡ್ತೀವೋ ಅದೇ ರೀತಿಯಾಗಿ ಮಕ್ಕಳು ಸ್ವಲ್ಪ ಬೆಳವಣಿಗೆ ಹೊಂದಿದ ಮೇಲೆ, ಅಂದ್ರೆ ಅವ್ರನ್ನ ನಾವು ಟಾಡ್ಲರ್ಸ್ ಅಂತ ಕರಿತೇವೆ. ಈ ಹಂತದಲ್ಲಿ ಮಕ್ಕಳು ಅಂಬೆಗಾಲನ್ನ ಇಡ್ತಾರೆ, ಆ ಕಡೆ ಈ ಕಡೆ ಓಡಾಡ್ತಾರೆ. ಸೊ ಈ ಒಂದು ಹಂತದಲ್ಲಿ ಮಕ್ಕಳ ದೈಹಿಕ ಹಾಗೆಯೇ ಮಾನಸಿಕ ಬೆಳವಣಿಗೆಯನ್ನ ಯಾವ ರೀತಿಯಾಗಿ ನೋಡಿಕೊಳ್ಬೇಕು, ಅದ್ರ ಬಗ್ಗೆ ಹೇಗೆ ಕಾನ್ಸಂಟ್ರೇಟ್ ಮಾಡಬೇಕು, ಮಕ್ಕಳ ಆರೋಗ್ಯವನ್ನ ಹೇಗೆ ನೋಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಹೈಫೈ ಡಾಕ್ಟರ್ ಅಂತಲೇ ಫೇಮಸ್ ಆಗಿರುವಂತಹ ಗುಡ್ವಿಲ್ ಚಿಲ್ಡ್ರನ್ ಹಾಸ್ಪಿಟಲ್ನ ಕನ್ಸಲ್ಟೆಂಟ್ ಪೀಡಿಯಾಟ್ರಿಷಿಯನ್ ಆಗಿರುವಂತಹ Dr. Sayed Mujahid Husain ಅವರು ನಮ್ಮ ಜೊತೆ ಇದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you Raksha.
ಸಣ್ಣ ಮಕ್ಳಿರ್ತಾರಲ್ವಾ, ಸೊ ಅಂಥವರ ಜೊತೆಗೆ ಈ ಟಾಡ್ಲರ್ಸ್ ಅನ್ನ ಕೂಡ ಕೇರ್ ಮಾಡುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಆಗ್ಲೇ ಹೇಳ್ದಾಗೆ ಅವು ಅಂಬೆಗಾಲು ಇಟ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಿರತ್ತೆ. ಅವುಗಳನ್ನ ದೈಹಿಕವಾಗಿ ಹಾಗೇನೆ ಮಾನಸಿಕವಾಗಿ ಎರಡೂ ರೀತಿಯಲ್ಲೂ ಕೂಡ ಕೇರ್ ಮಾಡುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದರಲ್ಲಿ ವಿಶೇಷವಾಗಿ ಬೇಕಾಗಿರುವಂಥದ್ದು ಅವುಗಳ ಏನು ಬೆಳವಣಿಗೆಗೆ. ಸೊ ಬೆಳವಣಿಗೆಗೆ ಅಂತ ಬಂದಾಗ ನಾವು ಫುಡ್ ಅನ್ನ ಕನ್ಸಿಡರ್ ಮಾಡ್ತೀವಿ. ಸೊ ಈ ಒಂದು ಟಾಡ್ಲರ್ಸ್ ಮಕ್ಕಳಿಗೆ ಈ ವೈಟಮಿನ್ಸ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಅಂದ್ರೆ ಯಾವ ಫುಡ್ ಅನ್ನು ಕೊಡುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಡಾಕ್ಟರ್?
ಸಿ, toddlers ಯಾರಿಗೆ ಹೇಳ್ತಾರೆ ಅಂದರೆ 1 ವರ್ಷ ತುಂಬಿರೋ ಮಗುಗೆ, 1 ವರ್ಷದಿಂದ 3 ವರ್ಷ ವಯಸ್ಸಿನ ಮಗುಗೆ ಟಾಡ್ಲರ್ಸ್ ಅಂತ ಹೇಳ್ತಾರೆ. ಬೆಳವಣಿಗೆಯಲ್ಲಿ, ಏನೋ ಅಪ್ಬ್ರಿಂಗಿಂಗಲ್ಲಿ, ಪೇರೆಂಟಿಂಗಲ್ಲಿ, ಪೋಷಣೆ ಮಾಡೋದ್ರಲ್ಲಿ ಮಕ್ಕಳಲ್ಲಿ ಈ ಎರಡು ವಯಸ್ಸು ತುಂಬ ಡೇಂಜರಸ್. ಯಾವುದಂದರೆ ಒಂದು toddler 1 to 3 years, ಇನ್ನೊಂದು 14 to 18 years teenage age. ಈ ಎರಡು ವಯಸ್ಸಲ್ಲಿ ಪೇರೆಂಟ್ಸಿಗೆ ತಲೆ ಕೆಟ್ಟೋಗಿ ನಾನು ಯಾಕಾದರೂ ಫಾದರ್ ಆದ್ನಪ್ಪ, ನಾನು ಯಾಕಾದರೂ ಮದರ್ ಆದ್ನಪ್ಪ ಅಂದಿರುತ್ತೆ. ಪೇರೆಂಟ್ಸ್ ಆದರೆ ಗೊತ್ತಿರುತ್ತೆ, ನಾನು ಹೇಳ್ತಿರೋ ಅರ್ಥ ಆಗ್ತಿರುತ್ತೆ, ಹೌದು ಕರೆಕ್ಟ್ ಸರ್ ನೀವು ಹೇಳ್ತಿರೋದು ಅಂತ. ಯಾಕಂದರೆ ಈ 1 to 3 years ಮಕ್ಕಳು ತುಂಬ ಕ್ಯೂರಿಯಸ್ ಇರ್ತಾರೆ. ಅವರಿಗೆ ಪ್ರಪಂಚ ನೋಡಬೇಕೀಗ, ಓಡಬೇಕು, ಆಟ ಆಡಬೇಕು, ಅದು ಮುಟ್ಟಬೇಕು, ಇದು ಹಿಡಿಬೇಕು, ಅದು ಮಾಡಬೇಕು, ಎಲ್ಲ ಅವ್ರ ಬೆಳವಣಿಗೆ ನಡೀತಿರುತ್ತೆ. ಹೈಟು ನಡೆಯೋಕ್ಕೆ ಓಡೋಕ್ಕೆ ಬರ್ತಿರುತ್ತೆ, ಸ್ಪೀಚ್ ಬರ್ತಿರುತ್ತೆ, ಏನೇ ಕೇಳ್ತಾರೆ ರಿಪೀಟ್ ಮಾಡ್ತಾರೆ, ಮಾತಾಡ್ತಾರೆ. ಸೊ ಈ ಏಜಲ್ಲಿ ಪೌಷ್ಟಿಕ ಆಹಾರ ಕೊಡೋದು ತುಂಬ ತುಂಬ ಇಂಪಾರ್ಟೆಂಟ್ ಅವಶ್ಯಕತೆ ಇದೆ. ಏನೇನು important? First and foremost protein ತುಂಬ ಇಂಪಾರ್ಟೆಂಟ್ ಈ ಮಕ್ಕಳಿಗೆ ಬೆಳವಣಿಗೆಗೆ. ಎಷ್ಟು ಇಂಪಾರ್ಟೆಂಟ್ ಪ್ರೋಟೀನು, ಎಷ್ಟು ಕೊಡಬೇಕು? ರಫ್ ಕ್ಯಾಲ್ಕುಲೇಷನ್ ಹೇಳ್ತೀನಿ ಪೇರೆಂಟ್ಸ್ಗೆ, about 1 to 1.2 gram per kg body weight. ಅಂದರೆ ಈಗ ನಿಮ್ಮ ಮಗು 10 kg ಇದೆ ಅಂದ್ಕೊಳ್ಳಿ, 1 ಗ್ರಾಮ್ ಅಂದರೆ ಎಷ್ಟಾಯಿತು ಇಂಟು 10 kg, 10 gram, 10 grams of protein ಮಗುಗೆ ಸಿಕ್ಬಿಡ್ಬೇಕು ಡೈಲಿ. ಆಮೇಲೆ ನಾರ್ಮಲಿ ಮಗುಗೆ, ಬೆಳವಣಿಗೆ ಮಗುಗೆ ಮಿನರಲ್ ಸಿಗಬೇಕು, ವಿಟಮಿನ್ ಸಿಗಬೇಕು, ಕ್ಯಾಲ್ಶಿಯಂ ಸಿಗಬೇಕು. ಅದರ ಏನೋ ಪ್ರಕಾರ ನೀವು ವೆಜಿಟೇಬಲ್ಸ್ ಕೊಡಬೇಕು, ಫ್ರೂಟ್ಸ್ ಇಂಟ್ರೊಡ್ಯೂಸ್ ಮಾಡಬೇಕು. ನೀವು ನಾನ್ ವೆಜ್ ಫುಡ್, ನಾನ್ ವೆಜಿಟೇರಿಯನ್ ಇದ್ದೀರಾ ಅಂದರೂ 1 ಇಯರ್ ಆದಮೇಲೆ ಧಾರಾಳವಾಗಿ ಎಲ್ಲ ಥರದ ನಾನ್ ವೆಜ್ಗಳು ನೀವೇನು ತಿಂತೀರೋ ಅದು ತಿನ್ನಿಸಬಹುದು.
But be very mindful. ನೀವು ಮಕ್ಕಳಿಗೆ ಊಟ ಇಂಟ್ರಡ್ಯೂಸ್ ಮಾಡಿದಾಗ ಸುಮಾರು ಪೇರೆಂಟ್ಸ್ ಏನು ಮಾಡ್ತಾರೆ, ಸ್ವಲ್ಪ ಟೇಸ್ಟ್ಗೋಸ್ಕರ ಜಾಸ್ತಿ ಶುಗರಿ ಫುಡ್ಸ್ ಕೊಡೋದು, ಸ್ವಲ್ಪ ಅದು ಜಾಸ್ತಿ ಶುಗರ್ ಆ್ಯಡ್ ಮಾಡೋದು, ಆ ತಪ್ಪು ಮಾಡಬೇಡಿ. ಯಾಕಂದರೆ ಮಗುಗೆ ಒಂದ್ಸಲ taste sugar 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 ಅಂತ ಬಂದುಬಿಟ್ರೆ ನಾರ್ಮಲ್ ಫುಡ್ ತಿನ್ನೋಕ್ಕೆ ರೆಫ್ಯೂಸ್ ಮಾಡುತ್ತೆ, ತೊಂದರೆ ಕೊಡುತ್ತೆ. So calcium requirement around 700 milligram of calcium per day ಸಿಗಬೇಕು. 1ರಿಂದ 3 ವರ್ಷದ ಮಕ್ಕಳಿಗೆ 2 ಗ್ಲಾಸ್ ಹಾಲು ಕುಡಿದ್ರೆ ಅಷ್ಟು ಕ್ಯಾಲ್ಶಿಯಂ ಸಿಕ್ಬಿಡುತ್ತೆ. ಐರನ್ ರಿಕ್ವೈರ್ಮೆಂಟ್ ಇರುತ್ತೆ about 7 milligram of iron. Iron rich foods ಕೊಡಬೇಕು. ಏನು ಕೊಡಬೇಕು? ಐರನ್ ಯಾವ್ದ್ರಲ್ಲಿ ಜಾಸ್ತಿ ಇದೆ? ಗ್ರೀನ್ ಲೀಫಿ ವೆಜಿಟೇಬಲ್ಸ್, ಗ್ರೀನ್ ಕಾಣಿಸೋ ವೆಜಿಟೇಬಲ್ಸ್ ಎಲ್ಲ ಐರನ್ ಇರ್ತದೆ. ಬೆಲ್ಲ is better than refined sugar. Dates, ಖರ್ಜೂರದಲ್ಲಿ iron ಇರ್ತದೆ. Ragi is a good source of iron. And ನಿಮ್ಮದು ಎಲ್ಲ ನಟ್ಸು, ಕಡಲೆ ಬೀಜ ಹಿಡಿದು ಬಾದಾಮು ಎಲ್ಲ ಡ್ರೈ ಫ್ರೂಟ್ಸಲ್ಲೂ ಐರನ್ ಅಂಶ ಜಾಸ್ತಿ ಇರುತ್ತೆ. ಸೊ ಐರನ್ ರಿಚ್ ಫುಡ್ಸ್ ಕೊಡಿ. ಪ್ರೋಟೀನ್ ಇನ್ಕ್ಲೂಡ್ ಮಾಡಿ, veg non veg both protein. Veg ಪ್ರೋಟೀನ್ಸಲ್ಲಿ ನಿಮಗೆ ದಾಲ್ಸ್ ಇದ್ದಾವೆ, ಪನೀರ್ ಇರ್ತದೆ, ಟೋಫು ಇರ್ತದೆ, ನಟ್ಸ್ ಇರ್ತದೆ, ಎಲ್ಲ ಪ್ರೋಟೀನ್ ಇರ್ತದೆ. ಸೊ ಕ್ಯಾಲ್ಶಿಯಂ ಮಿಲ್ಕ್ ಕೊಡಿ. ಆಮೇಲೆ ಹೆಲ್ದಿ ವೆಜಿಟೇಬಲ್ಸ್ ಎಲ್ಲ ಕೊಟ್ಟರೆ ಅವನಿಗೆ ಇಮ್ಯುನಿಟಿ ಬಿಲ್ಡ್ ಆಗುತ್ತೆ. ಸೊ ಇದ್ರ ಬಗ್ಗೆ ಡೀಟೇಲಾಗಿ ನಿಮಗೆ ಎಷ್ಟು ಈ ಮಗುಗೆ 2 ವರ್ಷದ ಮಗುಗೆ ಎಷ್ಟು ವೇಟ್ ಇದೆ ಅದ್ರ ಪ್ರಕಾರ ಬೇಕಂದ್ರೆ ನಿಮಗೆ ಡಾಕ್ಟರ್ ಇಲ್ಲ ನ್ಯೂಟ್ರಿಷನಿಸ್ಟ್ ನಿಮಗೆ ಗೈಡ್ ಮಾಡ್ತಾರೆ. ಬಟ್ ಆದಷ್ಟು ಈ ಕ್ಯಾಲ್ಕುಲೇಷನ್ ರಫ್ಲಿ ನೋಡ್ಕೊಂಡು ನೀವು ಸ್ಟಾರ್ಟ್ ಮಾಡಿ.
ಅಂದ್ರೆ ಪ್ರೋಟೀನ್ ಯುಕ್ತ ಆಹಾರವನ್ನ ಹೆಚ್ಚಾಗಿ ಕೊಡಬೇಕು, ವೆಜಿಟೇಬಲ್ಸ್ ಅನ್ನ ಹೆಚ್ಚು ಕೊಡಬೇಕು, ಶುಗರ್ ಕಂಟೆಂಟ್ನ ಸ್ವಲ್ಪ ಕಡಿಮೆ ಕೊಡಬೇಕಾಗುತ್ತೆ.
ಕರೆಕ್ಟ್.
ಯಾಕಂದ್ರೆ ಒಂದ್ಸತಿ ಅವ್ರಿಗೆ ಆ ನಾಲ್ಗೆ ರುಚಿ ಹಿಡಿದು ಬಿಟ್ರೆ ಮತ್ತೆ ಬೇರೆ ಫುಡ್ಡನ್ನು ತಗೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ.
ತಿನ್ನಲ್ಲ.
ಅದು ಎಲ್ರಿಗೂ ಕೂಡ ಅದೇ ರೀತಿ ಅದು ಕಾಮನ್ ಆಗಿರುತ್ತೆ. ಡಾಕ್ಟರ್, ನೀವು ಮಾತಾಡ್ತಾ ಹೇಳಿದ್ರೆ ಈಗ ನಾನ್ ವೆಜ್ ಅನ್ನ 1 ಇಯರ್ ಆದ್ಮೇಲೆ ಕೊಡ್ಬೋದು ಅಂತ. ಎಕ್ಸಾಕ್ಟ್ಲಿ 1 ಇಯರ್ ಆದ್ಮೇಲೆ ಕೊಡ್ಬೋದಾ?
ಸಿ, ನಾನ್ ವೆಜ್ಜಲ್ಲೂ ಈಗ ವಿ ಸೇ ಬಾಯ್ಲ್ಡ್ ಎಗ್, ಮೊಟ್ಟೆ ನೀವು 9 months, 8 to 9 months ಮಗುಗೆ ಬೇಯಿಸಿರೋ ಮೊಟ್ಟೆ ಶುರು ಮಾಡಬಹುದು. ಆ್ಯಂಡ್ ಸುಮಾರು ಪೇರೆಂಟ್ಸ್ ಕೇಳ್ತಾರೆ, ಸರ್ ಅದು ಯೋಕ್ ಕೊಡಬೇಕಾ, ಬರೀ ವೈಟ್ ಕೊಡಬೇಕಾ? ಎರಡೂ ಕೊಡಬಹುದು. ನೀವು ಸೇಫ್ಟಿಗೆ ನಾವೇನು ಹೇಳ್ತೀವಿ ಅಂದರೆ ಫಸ್ಟು ಎಗ್ ಏನೋ ಎಗ್ ಯೋಕ್ ಶುರು ಮಾಡಿ. ಎಲ್ಲೋ ಅಂಶ ಇರ್ತದಲ್ಲ ಅದನ್ನು ಕೊಡಿ ಫಸ್ಟು. ಒಂದು 2 ಡೇಸ್ ಅದನ್ನೇ ಕೊಡಿ. 2 ದಿನ ಆದಮೇಲೆ egg protein white, egg white ಕೊಡಿ. ಯಾಕಂದರೆ ಕಂಪ್ಲೀಟ್ ಎಗ್ಗಲ್ಲಿ, ಒಂದು ಫುಲ್ ಎಗ್ಗಲ್ಲಿ ಮಕ್ಕಳಿಗೆ ಬೇಕಾಗಿರೋ ಪೌಷ್ಟಿಕ ಎಲ್ಲ ಇರ್ತದೆ. ಫ್ಯಾಟ್ಸ್ ಇರ್ತದೆ, ಪ್ರೋಟೀನ್ ಇರ್ತದೆ, ಕಾರ್ಬೋಹೈಡ್ರೇಟ್ ಇರ್ತದೆ, ಎನರ್ಜಿ ಕೊಡುತ್ತೆ. ಸೊ 9 ಮಂತ್ಸಿಂದ ನೀವು ಬಾಯ್ಲ್ಡ್ ಎಗ್ ಶುರು ಮಾಡ್ಬೋದು. Chicken soups, non vegetarian soups ಶುರು ಮಾಡ್ಬೋದು. 1 ಇಯರ್ ಆದಮೇಲೆ ಧಾರಾಳವಾಗಿ ನೀವು ನಾನ್ ವೆಜಿಟೇರಿಯನ್ ಫುಡ್ ಕೊಡ್ಬೋದು,
ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ, 1 ಇಯರ್ ಆದ್ಮೇಲೆ ಕೊಡಬಹುದು.
ಇರೋದಿಲ್ಲ. ಎಸ್.
ಡಾಕ್ಟರ್, ಈಗ ದೊಡ್ಡವ್ರಿಗಾದ್ರೆ ಏನಾದರೂ ಹೆಲ್ತ್ ಇಶ್ಯೂಸ್ ಆದ್ರೆ ನಂಗೆ ಹಿಂಗೆ ಹಿಂಗೆ ಆಯ್ತು ಅಂತ ಹೇಳ್ಕೊಳ್ಳಿಕ್ಕಾಗುತ್ತೆ. ಆದ್ರೆ ಈ ಟಾಡ್ಲರ್ಸಿಗೆ ಆ ರೀತಿ ಹೇಳಕ್ಕಾಗಲ್ಲ.
ಹ್ಞೂ
ಈವನ್ ಹೊಟ್ಟೆ ನೋವು ಬಂದರೂ ಕೂಡ ಜೋರಾಗಿ ಅಳೋಕೆ ಶುರು ಮಾಡ್ತಾರೆ.
ಹ್ಞೂ
ಸೊ ಸಾಮಾನ್ಯವಾಗಿ ಹೊಟ್ಟೆ ನೋವು ಅನ್ನುವಂಥದ್ದು ಕಾಮನ್ ಆಗಿ ಬರುತ್ತೆ ಈ ಮಕ್ಕಳಲ್ಲಿ.
ಹೌದು.
ಸೊ ಇಂಥ ಸಂದರ್ಭದಲ್ಲಿ ಹೋಮ್ ರೆಮಿಡೀಸ್ ಏನಾದರೂ ಮಾಡ್ಬೋದಾ ಮನೆಯಲ್ಲೇ ಸಡನ್ ಆಗಿ? ಅಂದ್ರೆ ಹಾಸ್ಪಿಟ್ಲಿಗೆ ಹೋಗುವಷ್ಟು ಟೈಮ್ ಇರಲ್ಲ, ಜೋರಾಗಿ ಮಗು ಅಳ್ತಾ ಇದೆ, ಏನ್ ಮಾಡ್ಬೇಕಪ್ಪ ಅಂತ ಅಂದಾಗ ಮನೆಯಲ್ಲೇ ಏನಾದರೂ ಇರೋದನ್ನು ಹೋಮ್ ರೆಮಿಡೀಸ್ ಆಗಿ ಮಾಡ್ಬೋದು ಅಥವಾ ಕೊಡಬಾರ್ದು, ಮೆಡಿಸಿನೇ ಕೊಡಬೇಕು ಅಂತ ಆ ಥರ ಏನಾದರೂ ಇದೆಯಾ?
ಹ್ಞೂ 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 ಸಿ, Almost 70-80% ಟಾಡ್ಲರ್ಸಲ್ಲಿ ಹೊಟ್ಟೆ ನೋವು ಬರೋದು ಸಹಜ. ಇದ್ರ ಕೆಲವು ಕಾರಣಗಳಿದೆ. ಯಾಕೆ ಅಂದರೆ, ಒಂದು ಅವ್ರದ್ದು ವಾಟರ್ ಇಂಟೇಕ್ ಕಡಿಮೆ ಇರುತ್ತೆ, ನೀರು ಸರಿಯಾಗಿ ಕುಡಿಯೋದಿಲ್ಲ. ಈಗ ಒಂದು 2 ಇಯರ್ಸ್ ಮಗು ಒಂದು 15 kg ಇದೆ ಅಂದರೆ ಆಲ್ಮೋಸ್ಟ್ 1 ಲೀಟ್ರ್ ತನಕ ನೀರು ಕುಡಿಬೇಕು ಡೈಲಿ. ಅದು ಆಗೋದಿಲ್ಲ, ಕುಡಿಯೋದಿಲ್ಲ, ರೈಟ್? ಅವ್ರಿಗೆ ಇಷ್ಟ ಆಗಲ್ಲ ನೀರು ಕುಡಿಯೋಲ್ಲ, ಅದರಿಂದನೂ ಹೊಟ್ಟೆ ನೋವು ಬರುತ್ತೆ, ಗ್ಯಾಸ್ಟ್ರೈಟಿಸ್, ಅಸಿಡಿಟಿ ಆಗುತ್ತೆ. ನಂಬರ್ 2, ಈ ವಯಸ್ಸಲ್ಲಿ ಮಕ್ಕಳು ಏನೇ ಸಿಕ್ಕರೂ ಬಾಯಿಗೆ ಹಾಕೋತಾರೆ, ಮೌತಿಂಗ್ ಅಂತ ಹೇಳ್ತಾರೆ, ಬೆರಳು ಹಾಕೋತಾ ಇರ್ತಾರೆ, ಪೆನ್ ಹಾಕೋತಾರೆ, ಟಾಯ್ಸ್ ಹಾಕೋತಾರೆ. ಅದರಿಂದನೂ ಕೀಟಾಣುಗಳು ಹೋಗಿ ಹೊಟ್ಟೆ ನೋವು ಕೊಡುತ್ತೆ, ರೈಟ್? ನಂಬರ್ 3, ಈ ವಯಸ್ಸಲ್ಲಿ ಮಕ್ಕಳು ಸುಮಾರು ಜಂಕ್ ಫುಡ್ ತಿಂತಾರೆ. ಇತ್ತೀಚೆಗೆ ಅರ್ಬನ್ ಸಿಟಿ ಲೆವೆಲ್ ಲೈಫಲ್ಲಿ ಎಲ್ಲ ಮಕ್ಕಳಿಗೆ ಎಕ್ಸ್ಪೋಜರ್ ಆಗಿರುತ್ತೆ. ಬಿಸ್ಕೆಟ್ಸ್ ತಿಂತಾರೆ, ಕುಕೀಸ್ ತಿಂತಾರೆ, ಚಾಕ್ಲೇಟ್ಸು, ಟಾಫೀಸ್ ಎಲ್ಲ ತಿಂತಾ ಇರ್ತಾರೆ. ಆಬ್ವಿಯಸ್ಲಿ ಅದು ಜಾಸ್ತಿ ತಿಂದಾಗ ಅದು ಇರಿಟೇಟ್ ಮಾಡುತ್ತೆ, ಗ್ಯಾಸ್ಟ್ರೈಟಿಸ್ ಮಾಡುತ್ತೆ. ಫೋರ್ತ್ ರೀಸನ್, ಕೆಲವು ಕಂಡೀಷನ್ಸ್ಗಳಿದ್ದಾವೆ ಮಕ್ಕಳಲ್ಲಿ ಹೊಟ್ಟೆಯಲ್ಲಿ ಕೆಲವು ಸಲ ಗಂಟು ಥರ ಬರುತ್ತೆ. ಏನದು ಮೆಸೆಂಟ್ರಿಕ್ ಲಿಂಫ್ ನೋಡ್ಸ್ ಅಂತ ಹೇಳ್ತಾರೆ. ಅದು ಏನಂದರೆ ಇಲ್ಲಿ ನಿಮಗೆ ಗಂಟು ಕಾಣಿಸುತ್ತೆ, ಮಕ್ಕಳಿಗೂ ಸುಮಾರು ಕಾಣುತ್ತೆ ಕತ್ತತ್ರ ಎಲ್ಲ. ಅಂಥ ಗಂಟು ಮಕ್ಕಳ ಹೊಟ್ಟೆಯಲ್ಲಿ ಇರ್ತದೆ. ಅದು ಯಾವುದೋ ಇನ್ಫೆಕ್ಷನಿಂದ ಕೆಲವು ಸಲ ದೊಡ್ಡದಾಗಿರುತ್ತೆ, ಆವಾಗಲೂ ಪದೇ ಪದೇ ನೋವು ಬರುತ್ತೆ, ಇದೆಲ್ಲ ಕಾರಣದಿಂದ ಬರುತ್ತೆ. ನೋವು ತುಂಬ ಜಾಸ್ತಿ ಬಂದು ಹೊಟ್ಟೆ ಹಿಡ್ಕೊಂಡು ಅಳ್ತಿರೋ ಮಗುವಲ್ಲಿ ಏನು ಹೋಮ್ ರೆಮಿಡಿ ಅವಶ್ಯಕತೆ ಯೂಸ್ ಇಲ್ಲ, ಆಗೋದಿಲ್ಲ. ಪಾಪ ಮಗುಗೆ ನೋವಿದೆ, ಅದು ನೋವು ಏನೇ ಇರ್ಬೋದು, ಅದು ಅಪೆಂಡಿಕ್ಸ್ ನೋವು ಇರ್ಬೋದು, ಗಾಲ್ ಬ್ಲ್ಯಾಡರ್ ಸ್ಟೋನ್ ಇರ್ಬೋದು, ಕಿಡ್ನಿ ಸ್ಟೋನ್ ಇರ್ಬೋದು, ಟೈಫಾಯ್ಡ್ ಫೀವರಲ್ಲಿ ಇರ್ಬೋದು, ಹೊಟ್ಟೆ ಏನೇ ಇರ್ಬೋದು, ನಮಗೆ ಅದು ಹೇಳೋಕ್ಕೆ ಕಷ್ಟ.
ಹೌದು
ಸೊ ಸಿಕ್ಕಾಪಟ್ಟೆ ನಿಮಗೆ ಮಗು ಅಳ್ತಾ ಇದನ್ನು ಹೊಟ್ಟೆ ಹಿಡ್ಕೊಂಡು ಅಷ್ಟು ನೋವಿದ್ರೆ ದಯವಿಟ್ಟು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಹೋಮ್ ರೆಮಿಡಿ ಗಿಮಿಡಿ ಮಾಡಬೇಡಿ. ಮಧ್ಯ ಮಧ್ಯೆ ಸಣ್ಣ ಪುಟ್ಟ ನೋವು ಅಂತ ಇದೆ ಅಂದರೆ ಸ್ವಲ್ಪ ನೀವು ಮಜ್ಜಿಗೆ ಕುಡಿಸ್ ನೋಡಿ, ಸ್ವಲ್ಪ ಜೀರಾ ವಾಟರ್, ನಾನು ಹೇಳ್ತಿರೋದು 1.5 2 years 3 years ಮಕ್ಕಳಲ್ಲಿ ಸ್ವಲ್ಪ ಜೀರಾ ವಾಟರ್ ಕುಡಿಸ್ ನೋಡಿ, ಸ್ವಲ್ಪ ಜಸ್ಟ್ ಪ್ಲೇನ್ ವಾಟರ್ ಕುಡಿಸ್ ನೋಡಿ, ಮೊಸರು ತಿನ್ನಿಸ್ ನೋಡಿ, ಇದರೆಲ್ಲ ಪ್ರೋಬಯೋಟಿಕ್ ಇರುತ್ತೆ, ನ್ಯಾಚುರಲ್ ಇರುತ್ತೆ. ಕಡಿಮೆ ಆಯಿತು ಓಕೆ, ಆಗಿಲ್ಲ ಅಂದರೂ ಕುತ್ಕೊಂಡು ಎಕ್ಸ್ಪೆರಿಮೆಂಟ್ ಮಾಡಬೇಡಿ. ಎಸ್ಪೆಷಲಿ ಸಿಟಿಯಲ್ಲಿರೋ ಪೇರೆಂಟ್ಸಿಗೆ ನನ್ನ ರಿಕ್ವೆಸ್ಟು, ನೀವು ಸಿಟಿಯಲ್ಲಿ ಇದ್ದೀರಾ, ತೊಂದರೆ ಬರಲ್ಲ, ಬಟ್ 100ರಲ್ಲಿ ಒಬ್ರಿಗೆ ತೊಂದರೆ ಬರ್ಬೋದು, ಆ ರಿಸ್ಕ್ ಯಾಕೆ ತೊಗೋತೀರಾ?
ಹೌದು,
ಒಂದ್ಸಲ ಜನರಲ್ ಚೆಕಪ್ ಮಾಡಿಸ್ಕೊಳ್ಳಿ, ಜಾಸ್ತಿ ಡಿಲೇ ಮಾಡ್ಕೊಂಡು ಹೊಟ್ಟೆ ನೋವಿಗೆ ಹೋಮ್ ರೆಮಿಡೀಸ್ ಕೊಡಬೇಡಿ, is my suggestion.
ಹಾಸ್ಪಿಟಲ್ಗೆ ಹೋಗೋದೇ ಬೆಸ್ಟು. ಅವಾಗ ಏನಿದೆ ಅನ್ನೋದು ಅಕ್ಯುರೇಟ್ ಆಗಿ ಗೊತ್ತಾಗತ್ತೆ.
Correct.
ಇಲ್ಲಾಂದ್ರೆ ನಾವೇ ಅಸ್ಯೂಮ್ ಮಾಡ್ಕೊಂಡು ಅದು ಕೊಟ್ಟು ಇದು ಕೊಟ್ಟು ಒಂದು ಹೋಗಿ ಇನ್ನೊಂದು ಆಗೋದು ಕಷ್ಟ ಆಗತ್ತೆ.
ಈಗ ನೀವು ಗಾಡಿ ಓಡಿಸ್ತಾ ಇದ್ದೀರಪ್ಪ, ಗಾಡಿ ಮೇಲೆ ನೀವು ಯಾವುದೋ ಡಿಸ್ಪ್ಲೇ ಮೇಲೆ ಸಿಂಬಲ್ ಬಂದಿದೆ, ಟಿಂಗ್ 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 ಅಂತ ಇದೆ. ನೀವು ಡಿಸ್ಪ್ಲೇನ ಆಫ್ ಮಾಡಿ ಮಾಡಿ ಗಾಡಿ ಓಡಿಸ್ತಾ ಇರ್ತೀರಾ, ಇಲ್ಲ ನೆಕ್ಸ್ಟ್ ಯಾವ್ದು ಸರ್ವಿಸ್ ಸೆಂಟ್ರಲ್ಲಿ ತೋರಿಸ್ತೀರಾ? ಸಿಂಪಲ್. ನೀವು ಡಿಸ್ಪ್ಲೇ ಆಫ್ ಮಾಡಲ್ಲ, display is telling you that okay something is wrong with me, check me. So first ನೀವು ಹೋಗಿ ಏನಾಗಿದೆ ಅಂತ ಚೆಕ್ ಮಾಡಿಸ್ಬೇಕು. ನೀವು ಡಿಸ್ಪ್ಲೇ ಆಫ್ ಮಾಡೋದು ಹೆಂಗೆ? ಸುಮ್ಮನೆ ಹೋಮ್ ರೆಮಿಡಿ ಕೊಟ್ಬಿಟ್ಟು ನೋವು ಹೋಯ್ತಾ ಕುತ್ಕೋ ಅಂತ ಮಲಗಿಸೋದು, ಅದು ತಪ್ಪು. ಒಂದು ಒಪಿನಿಯನ್, ಹಾಂ ಅವ್ನು ಹೇಳ್ದ, ಮೆಕ್ಯಾನಿಕ್ ಹೇಳ್ದ, ಸರ್ವಿಸ್ ಸೆಂಟರ್ ಹೇಳ್ದ, nothing sir, nothing to worry, ಅದೇನೋ ಟೆಕ್ನಿಕಲ್ ಇಶ್ಯೂ ಇತ್ತು ಸರಿಯಾಗಿದೆ ಅಂದರೆ you are relaxed. So ಅದು ನನ್ನ ಸಜೆಷನ್ನು, ಎಕ್ಸ್ಪೆರಿಮೆಂಟ್ ಮಾಡಬೇಡಿ, ಒಂದ್ಸಲ ಸಜೆಷನ್ ತೊಗೊಳ್ಳಿ.
Thank you so much doctor. Doctor, ಈಗ ಹೊಟ್ಟೆ ನೋವಿನ ಬಗ್ಗೆ ನೀವು ಹೇಳಿದ್ರಿ. ಹಾಗೇನೆ ಏನು ಈ ಟಾಡ್ಲರ್ಸ್ ಮಕ್ಳು ಏನು ಹೇಳ್ತಾರೆ, ಜಂಕ್ ಫುಡ್ಗಳನ್ನ ಹೆಚ್ಚಾಗಿ ತಿಂತಾರೆ, ಪ್ಯಾಕೆಟ್ ಐಟಮ್ಸ್ನ ಜಾಸ್ತಿ ತಿಂತಾರೆ, ಇದರಿಂದ ಹೊಟ್ಟೆ ನೋವು ಕೂಡ ಬರೋ ಚಾನ್ಸಸ್ ಇರುತ್ತೆ ಅಂತ. ಹಾಗೇನೆ ಈ ಏಜಲ್ಲಿ ಮಕ್ಕಳಿಗೆ ಮೋಷನ್ಸ್ ಪ್ರಾಬ್ಲಮ್ ಕೂಡ ಹೆಚ್ಚಾಗಿರುತ್ತೆ, ಅಂದರೆ ಬೇದಿ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಈ ಸಂದರ್ಭದಲ್ಲಿ ತಕ್ಷಣಕ್ಕೆ ಏನು ಮಾಡಬೇಕಾಗುತ್ತೆ ಡಾಕ್ಟರ್ ಪೇರೆಂಟ್ಸ್ ಆಗಿ?
ಸಿ, ನಾನು ಸಿಂಪಲ್ ಅಡ್ವೈಸ್ ಪೇರೆಂಟ್ಸಿಗೆ ಏನಂದರೆ, ಬೇದಿ ಲೂಸ್ ಮೋಷನ್ ಆಗೋದು ತುಂಬ ಸಹಜ. Because ನಾನು ಹೇಳಿದ್ನಲ್ಲ, ಬಾಯಲ್ಲಿ ಬೆರಳು ಹಾಕೋದು, ಟಾಯ್ಸ್ ಹಾಕೋದು, ಜಂಕ್ ತಿನ್ನೋದು, ಅದು ಇದು ಎಲ್ಲ ಮಾಡ್ತಾರೆ. ಸೊ ಸುಮಾರು ಪೇರೆಂಟ್ಸು ಬೇದಿ ಆದ ತಕ್ಷಣ ಟ್ರೀಟ್ಮೆಂಟ್ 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 ಅಂತ ಮೆಡಿಸಿನ್ ಕೊಡಿ, ಆ್ಯಂಟಿಬಯೋಟಿಕ್ ಕೊಡಿ, ಅದು ಕೊಡಿ, ಇದು ಕೊಡಿ, ಅದೆಲ್ಲ ಒಂದು ಕಡೆ ಇಟ್ಬಿಡಿ. 80% ಇದು ಬರ್ಕೊಂಬಿಡಿ, ನೋಟ್ ಮಾಡ್ಕೊಂಬಿಡಿ, ರೆಕಾರ್ಡ್ ಮಾಡ್ಕೊಂಬಿಡಿ ನೀವು. 80% ಬೇದಿ ಆದಾಗ, ಲೂಸ್ ಮೋಷನ್ ಆದಾಗ ನೀವು ಏನು ಮಾಡಬೇಕು ಅಂದರೆ ಡಿಹೈಡ್ರೇಷನ್ ಆಗದೆ ಇರೋಂಗೆ ನೋಡ್ಕೋಬೇಕು. ಅದು ಹೆಂಗೆ ನೋಡ್ಕೋಬೇಕು? ಹೈಡ್ರೇಷನ್ ಕೊಡಬೇಕು. ಅಂದರೆ ಏನು, ಮಗು ಬೇದಿ ಶುರು ಆಯಿತಾ, ಏನು ತಲೆ ಕೆಡಿಸ್ಕೋಬೇಡಿ. ಈಗ ಲಿಕ್ವಿಡ್ಸ್ ಇಂಟೇಕ್ ಜಾಸ್ತಿ ಮಾಡಿ, ORS ಕೊಡಿ, ಎಳ್ನೀರು ಕೊಡಿ, ಮಜ್ಜಿಗೆ ಕೊಡಿ, ಫ್ರೆಶ್ ಜ್ಯೂಸ್ ಕೊಡಿ, ವಾಟರ್ ಕೊಡಿ, ಎಲ್ಲ ಕೊಡಿ. ಸಿಂಪಲ್. ನೀರು ಹೋಗ್ತಾ ಇದೆ, ನೀರನ್ನ ರಿಪ್ಲೇಸ್ ಮಾಡಬೇಕು. ನಾವು ಅಡ್ಮಿಟ್ ಮಾಡೋದು ಯಾವಾಗ? ಡಿಹೈಡ್ರೇಟ್ ಆದಾಗ. ಸುಮ್ಮನೆ ಬೇದಿ ಬಂದ ತಕ್ಷಣ ಮಗು ಕುಣಿತಾ ಇದೆ, ರೂಮಲ್ಲಿ ಆಟ ಆಡ್ತಿರುತ್ತೆ ಮಗು, ತಾಯಿ ಅಳ್ತಾ ಇರ್ತಾರೆ, ಸರ್ ನನ್ನ ಮಗು ಬೇದಿಯಾಗಿ, ಎಲ್ಲಿ ನಿಮ್ಮ ಮಗು ಅಂದರೆ, ಸರ್ ಇಲ್ಲಿ ಕುಣಿತಾ ಇರ್ತಾನ ಅವನು. We are happy with that children. ಅವನಿಗೆ ಡಿಹೈಡ್ರೇಷನ್ ಆಗಿಲ್ಲ. ಸೊ ಯಾವಾಗ ಆಗುತ್ತೆ? 2 days, 3 days, 4 ಡೇಸಲ್ಲಿ ನೀವು ರೀಹೈಡ್ರೇಟ್ ಮಾಡಿಲ್ಲ, ಲಿಕ್ವಿಡ್ ಜಾಸ್ತಿ ಕುಡಿಸಿಲ್ಲ, ಅವನಿಗೆ ORS ಕೊಟ್ಟಿಲ್ಲ ಅಂದರೆ ಆಬ್ವಿಯಸ್ಲಿ ಮಗು ಅಲ್ಲ, ನಮಗೂ ರಿಹೈಡ್ರೇಷನ್ ಆಗುತ್ತೆ. ಸೊ ಬೇದಿ, ಲೂಸ್ ಮೋಷನ್, ಡೈರಿಯಾ ಆದಾಗ ಡಾಕ್ಟ್ರಿಗೆ ಮೀಟ್ ಮಾಡೋ ತನಕ ಲಿಕ್ವಿಡ್ಸ್ ಅಂತ ಕೊಡ್ತಾ ಇರಿ. 80% ಕೇಸಸ್ಸಲ್ಲಿ ನೀವು ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆನೂ ಬರಲ್ಲ, ನಿಮ್ಮದು ಫೀಸು ಉಳಿಯುತ್ತೆ, ಟೈಮು ಉಳಿಯುತ್ತೆ.
ಅಂದ್ರೆ ಬಾಡಿಯಿಂದ ಅಷ್ಟು ಹೋಗ್ತಾ ಇದೆ ಅಂದಾಗ ಇಂಟೇಕ್ ಮಾಡ್ಕೊಳ್ಳುವಂಥದ್ದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ಇಲ್ಲಾಂದ್ರೆ
ಅಷ್ಟೇ. ಟ್ಯಾಂಕಲ್ಲಿ ತೂತ ಬಿದ್ದಿದೆ, ವಾಟರ್ ಟ್ಯಾಂಕಲ್ಲಿ ತೂತ ಬಿದ್ದಿದೆ, ನೀರು ಹೋಗ್ತಾ ಇದೆ, 1 ಅವರ್ ಆದಮೇಲೆ ಏನಾಗುತ್ತೆ? ಟ್ಯಾಂಕ್ ಖಾಲಿ ಆಗುತ್ತಾನೆ.
ಆಗುತ್ತೆ.
ಈಗ ನಾನು ತೂತ ಮುಚ್ಚೋಕ್ಕಾಗಲ್ಲ, ಬಟ್ ಟ್ಯಾಂಕ್ ಫಿಲ್ ಮಾಡಬೇಕು ಅಂದರೆ ಹೆಂಗೆ ಮಾಡಬೇಕು? You have to keep filling, keep filling, keep filling. So at least ಅದು ಲೂಸ್ ಮೋಷನ್ ತಾನ್ ತಾನಿಗೆ ಸ್ಟಾಪ್ ಆಗೋ ತನಕ ನಿಮ್ಮ ಟ್ಯಾಂಕ್ ಸೇಫ್ ಇರುತ್ತೆ.
ಹೌದು,
Rehydrate always.
ಅಂದ್ರೆ ಬಾಡಿನ ಸೇಫಾಗಿ ಇಟ್ಕೋಬೇಕು ಅಂತ ಹೇಳಿದ್ರೆ ನೀರು ಕುಡಿಯೋ ಅಥವಾ ಲಿಕ್ವಿಡ್ ಕಂಟೆಂಟ್ಸ್ನ ತಗೊಳ್ಳುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ.
Liquids, liquids. Yes, yes.
ಡಾಕ್ಟರ್, ಯೂಶಲಿ ಈ ಪೇರೆಂಟ್ಸಿಗೊಂದು ಭಯ ಇರುತ್ತೆ, ಅಯ್ಯೋ ನನ್ನ ಮಗು ನಿಧಾನಕ್ಕೆ ನಡೆಯೋದಕ್ಕೆ ಆರಂಭ ಮಾಡಿದೆ, ಈ ಏಜಲ್ಲಿ ಪಕ್ಕದ ಮನೆ ಮಗು ನಡೆದಿತ್ತು, ನನ್ನ ಮಗು ನಿಧಾನವಾಗಿ ಮಾತಾಡೋದನ್ನ ಕಲ್ತಿದೆ, ಯಾಕೆ ಇಷ್ಟು ಡಿಲೇ ಆಗ್ತಿದೆ, ನನ್ನ ಮಗುಗೆ ಯಾಕೆ ಹಿಂಗೆ ಡಿಲೇ ಆಗ್ತಿದೆ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಆತಂಕ ಪಡ್ತಾರೆ. ಸೊ ಅಂತ ಪೇರೆಂಟ್ಸಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
See, first and foremost comparison ದಯವಿಟ್ಟು ಮಾಡಬೇಡಿ. ಮಗುಗೆ ಅಂತಲ್ಲ, ಈಗ ನೀವು ಹಸ್ಬೆಂಡ್ ವೈಫ್ ಮಗು ಮನೇಲಿ ಇದ್ದೀರಾ, ಈಗ ನೀವೇ ಆಗಿ ಪಕ್ಕದ ಮನೆಯವ್ರು ಯಾರ್ದೋ ಅವರು ಇಷ್ಟು ದುಡಿತಾ ಇದ್ದಾರೆ, ಆ ಕಾರ್ ತೊಗೊಂಡಿದ್ದಾರೆ, ಆ ಮನೆ ಕಟ್ಟಿದ್ದಾರೆ ಅಂತ ಡಿಸ್ಕಸ್ ಮಾಡಿದ್ರು ಮನೇಲಿ ತಪ್ತಾನೆ. That is also wrong comparison.
ಹೌದು,
ಇಲ್ಲ ನೀವು ಹಸ್ಬೆಂಡ್ ಬಂದು ನೋಡೋ ಆ ಪಕ್ಕದ ಮನೆಯವರು ಲೇಡಿ ಆಫೀಸ್ಗೆ ಹೋಗ್ತಾ ಇದ್ದಾರೆ, ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಎಕ್ಸ್ಟ್ರಾ ಇನ್ಕಮ್ ತೊಗೋತಾ ಇದ್ದಾರೆ, ಅದು ತಪ್ಪು ತಾನೆ. Comparison is wrong anywhere. Particularly ಮಕ್ಕಳಲ್ಲಿ ಬಂದಾಗಂತೂ ಅದು ಕ್ರಿಮಿನಲ್ ಅಂತ ಹೇಳ್ತೀನಿ ನಾನು. ಯಾಕಂದರೆ ಮಗು ಬೆಳವಣಿಗೆ ಅವ್ರದ್ದು ಜೆನೆಟಿಕ್ಸ್ ಪ್ರಕಾರ, ಅವನ ಎನ್ವಿರಾನ್ಮೆಂಟ್ ಪ್ರಕಾರ, ಅವನದು ನ್ಯೂಟ್ರಿಷನ್ ಪ್ರಕಾರ ಆಗುತ್ತೆ. ನಿಮ್ಮ ಮಗು ನಿಮ್ಮ ಮನೆತನ ಫ್ಯಾಮಿಲಿ ಟ್ರೀ ಪ್ರಕಾರನೇ ಬೆಳೆಯುತ್ತೆ. ನೀವು ಯಾವ ಏಜಲ್ಲಿ ನಡೆದಿರ್ತೀರೋ, ಮಾತಾಡಿರ್ತೀರೋ, ಆಟ ಆಡಿರ್ತೀರೋ, ಏನಾರು ಹೇಳಿರ್ತೀರೋ, ಅಕ್ಕಪಕ್ಕ ಆ ಏಜಲ್ಲೇ ಮಗು ಅದೆಲ್ಲ ಮಾಡುತ್ತೆ. ಬಟ್ ಎಸ್, ಫಾರ್ ಎಕ್ಸಾಂಪಲ್ ಮಗು 10 months ಆಗಿದೆ, ಇನ್ನೂ ಕೂತ್ಕೊಂಡಿಲ್ಲ, 1.5 years ಆಯಿತು, ಇನ್ನೂ ನಡೆದಿಲ್ಲ, 2 ವರ್ಷ ಹತ್ರ ಹತ್ರ ಬಂತು, ಇನ್ನೂ ಒಂದು ಶಬ್ದ ಹೇಳಿಲ್ಲ ಅಂದರೆ ನೀವು ಕುತ್ಕೊಂಡು ಮನೇಲಿ ವೇಟ್ ಮಾಡಬಾರ್ದು. ದಯವಿಟ್ಟು ಕರ್ಕೊಂಡು ಕೂತ್ಕೊ, ಕಂಪೇರ್ ಮಾಡಬೇಡಿ. ನಿಮ್ಮ ಮಗು ಬೆಳವಣಿಗೆನ ನೋಡಿ. ಈ ಏಜಲ್ಲಿ ಇವೆಲ್ಲ ಮಾಡ್ತಾ ಇಲ್ಲ ಅಂದರೆ, ಐ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ ಮಗು, 6 months ಮಗು, ನಾನು ಎಷ್ಟೇ ನೋಡಿದ್ರು 6 ತಿಂಗಳು ಮಗು ಇಲ್ಲ, ಎಲ್ಲೆಲ್ಲ ನೋಡುತ್ತೆ, ನನಗೆ ನೋಡ್ತಾ ಇಲ್ಲ, ಸ್ವಲ್ಪ ಕನ್ಸರ್ನ್, ಕರೋನಾಗ ತೋರಿಸಿ. ಮಗು ಯಾಕೋ ಎಷ್ಟೇ ನಾವು ಚಪ್ಪಾಳೆ ಹೊಡೆದ್ರು ಕೇಳಿಸ್ತಿಲ್ಲ, ತಿರುಗ್ತಿಲ್ಲ ನನ್ನ ಕಡೆ, ಮೇ ಬಿ ಹಿಯರಿಂಗ್ ಪ್ರಾಬ್ಲಮ್ ಇರ್ಬೋದು. ನೀವು ಅಬ್ಸರ್ವ್ ಮಾಡಿ ಆ್ಯಸ್ ಅ ಫಾದರ್ ಮದರ್. ನೀವು ಬೇರೆ ಮಕ್ಕಳಿಗಿರಲಿ ಕಂಪೇರ್ ಮಾಡಬೇಡಿ, ಅದಕ್ಕೆ ಎಂಡ್ ಇಲ್ಲ, ನಿಮಗೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಅನ್ನೆಸರಿ ಡಾಕ್ಟರ್ ಹತ್ರ ಹೋದರೆ ಅವರಿಗೂ ಅವರು ಸ್ಟ್ರೆಸ್ ತೊಗೊಂಡು ರಾಂಗ್ ಟ್ರೀಟ್ಮೆಂಟು ಕೊಡಬಹುದು ನಿಮಗೆ. ದಯವಿಟ್ಟು ಅದು ಮಾಡಬೇಡಿ.
ಕಂಪೇರ್ ಮಾಡಬಾರ್ದು, ಆದ್ರೆ ಮಗುನ ಅಬ್ಸರ್ವ್ ಮಾಡಬೇಕು.
ಎಸ್
ಒಂದ್ ವೇಳೆ ನಮ್ ಗಮನಕ್ಕೆ ಬಂದಾಗ ನಡಿಲಿಲ್ಲ, ಮಾತಾಡಿಲ್ಲ ಅಂದಾಗ ಡಾಕ್ಟರ್ ಹತ್ರ ತೋರಿಸ್ಲೇಬೇಕು ಅನ್ನೋ ಒಂದು ಆ ಥಾಟ್ ಬಂದಾಗ ಆ ಟೈಮಲ್ಲಿ ಹೋಗಿ ಸಜೆಷನ್ ತಗೊಳ್ಳೋ ಅಂಥದ್ದು ಬೆಸ್ಟ್.
ಎಸ್ ಒಂದು ಸಜೆಷನ್ ತೊಗೋಬೇಕು. ಹೌದು ಹೌದು ಹೌದು. ಎಸ್
ಏನಾದ್ರೂ ಸಮಸ್ಯೆ ಇದ್ರೆ ಅವಾಗ ಗೊತ್ತಾಗುತ್ತೆ.
ಎಸ್
ಡಾಕ್ಟರ್, ಇತ್ತೀಚಿನ ದಿನಗಳಲ್ಲಿ ಮಗುವಿನ ಬೆಳವಣಿಗೆಗೆ ಈ ಫಿಸಿಕಲ್ ಚಾಲೆಂಜಸ್ ಅಂದ್ರೆ ಫಿಸಿಕಲ್ ಡೆವಲಪ್ಮೆಂಟಿಗೆ ಏನಾದರೂ ಚಾಲೆಂಜಸ್ ಇದೆಯಾ?
ಹ್ಞೂ
ಯಾಕೆಂದ್ರೆ ಹಿಂದಿನ ಕಾಲದಲ್ಲೆಲ್ಲ ಯೂಶಲಿ ಹಳ್ಳಿಗಳೇ ಜಾಸ್ತಿ ಇತ್ತು, ಮಕ್ಕಳು ಹೊರಗಡೆನೆ ಆಟ ಆಡ್ತಿದ್ರು, ಬೇಡ ಬೇಡ ಅಂದ್ರೂ ಮಣ್ಣಲ್ಲೇ ಆಟ ಆಡ್ತಿದ್ರು.
ಹ್ಞೂ ಹೌದು,
ಸೊ ಫಿಸಿಕಲಿ ಆ ಒಂದು ಆಕ್ಟಿವ್ನೆಸ್ಸೇ ಬೇರೆ ಇತ್ತು.
ಕರೆಕ್ಟ್.
ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಸಿಟಿಲೆಲ್ಲ ಏನಾಗಿದೆ ಅಂದ್ರೆ ಮಗುವನ್ನ ತುಂಬಾ ಪ್ಯಾಂಪರಿಂಗ್ ಮಾಡ್ತಾರೆ, ಮನೆ ಒಳಗಡೆನೆ ಇಟ್ಕೊಂಡಿರ್ತಾರೆ, ಹೊರಗಡೆ ಬಿಡೋದಿಲ್ಲ.
ಹ್ಞೂ ಹ್ಞೂ
ಸೊ ಆ ಒಂದು ಫಿಸಿಕಲ್ ಡೆವಲಪ್ಮೆಂಟಿಗೆ ಅದು ಏನಾದ್ರೂ ಅಡ್ಡಿ ಆಗತ್ತಾ? ಆ ಚಾಲೆಂಜಸ್ ಯಾವ್ದೆಲ್ಲ ಇರುತ್ತೆ ಆಸ್ ಎ ಡಾಕ್ಟರ್ ಆಗಿ ನೀವು ನೋಡಿರೋ ಪ್ರಕಾರ?
ಸಿ, ಡೆಫಿನೆಟ್ಲಿ ಈಗ ಬೆಳವಣಿಗೆ ಆಗ್ತಿರೋ ಈಗ ಪೇರೆಂಟಿಂಗ್ ಸಿಚುವೇಶನ್ಸಲ್ಲಿ ಎರಡು ಮೇಜರ್ ಚಾಲೆಂಜಸ್ ಇದೆ. ಎರಡು ಮೇಜರ್. Number 1, nutrition, food. ಯಾವ ಥರ ಫುಡ್ ಅವ್ರು ತಿಂತಾ ಇದ್ದಾರೆ, ಯಾವ ಥರ ನ್ಯೂಟ್ರಿಷನ್ ಅವ್ರಿಗೆ ಸಿಗ್ತಾ ಇದೆ, ಎಷ್ಟು ಪ್ರೋಟೀನು, ಕ್ಯಾಲ್ಶಿಯಮ್ ಅದೆಲ್ಲ ಸಿಗ್ತಾ ಇದೆ. ಯಾಕಂದರೆ ಜಂಕ್ ಫುಡ್ ಮುಂಚೆಯಿಂದ, if you see 10 years or 20 years history ನೋಡಿದ್ರೆ, ಈಗ 20 ಇಯರ್ಸಲ್ಲಿ ಎಷ್ಟು ಜಂಕ್ ಫುಡ್ಗಳು ಬಂದಿದ್ದಾವೆ, ಎಷ್ಟು ಕಂಪ್ನೀಸ್ ಮಕ್ಕಳಿಗೆ ಟಾರ್ಗೆಟ್ ಮಾಡಿದ್ದಾರೆ ಜಂಕ್ ಫುಡಲ್ಲಿ ನೋಡ್ಕೊಂಡ್ರೆ, right? So that has changed. Number 2, ನಿಮ್ಮ ಕೈಲಿದೆಯಲ್ಲ ಏನದು?
ಮೊಬೈಲ್.
ಇದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಎಲ್ಲರಿಗೂ, ಮಕ್ಕಳಿಗೆ ಅಂತಲ್ಲ, ದೊಡ್ಡವ್ರಿಗೆ ಆಗ್ಬಿಟ್ಟಿದೆ. ಈ ದೊಡ್ಡವ್ರು ಏನು ಮಾಡೋಕ್ಕಾಗಲ್ಲ, we are become slave ಆಗಿಬಿಟ್ಟಿದ್ದೀವಿ. ಮೊಬೈಲ್ನ ನಾವು ಸ್ಲೇವ್ ಮಾಡ್ಕೊಂಡು ನಾವು ಸ್ಲೇವ್ ಆಗಿಬಿಟ್ಟಿದ್ದೀವಿ. ಬಟ್ ಮಕ್ಕಳಲ್ಲಿ ಇವತ್ತು ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗಿದೆ because of the gadget addiction. So ದಯವಿಟ್ಟು ಸ್ಕ್ರೀನ್ ಟೈಮ್ ಕಡಿಮೆ ಮಾಡಿ. And one of the reasons ಇವತ್ತು ಆಟಿಸಮ್ ಕೇಸಸ್ ಇರಲಿ, ಹೈಪರ್ ಆ್ಯಕ್ಟಿವಿಟಿ ಕೇಸಸ್ ಇರಲಿ, ಏನೋ ADHD cases ಇರಲಿ, ಬಿಹೇವಿಯರಲ್ ಇಶ್ಯೂಸ್ ಇರಲಿ, ಸ್ಪೀಚ್ ಡಿಲೇಸ್ ಇರಲಿ ಬರ್ತಾ ಇದೆ because of gadget exposure. ಇದು ಇವಾಗ ಎಲ್ಲರಿಗೂ ಗೊತ್ತಿರೋ ವಿಷಯ. ಗೊತ್ತಿದ್ದು ಕೆಲವರು ತಪ್ಪು ಮಾಡ್ತಾ ಇದ್ದಾರೆ, ಅದು ತಪ್ಪು. ದಯವಿಟ್ಟು ಅದು ಮಾಡಬೇಡಿ. ನೀವು ಮೊಬೈಲ್ ದೂರ ಇಟ್ಬಿಡಿ ಮನೆಗೆ ಬಂದ ತಕ್ಷಣ. My suggestion, if you become a father, ನಿಮ್ದು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿದೆ ತಾನೆ. If you become mother, responsibility ಜಾಸ್ತಿ, ನೀವೇ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿರ್ತಾನೆ, ನಾನು ಫಾದರ್ ಆಗಬೇಕು ಅಂದರೆ. ಅದಾದಮೇಲೆ ನೀವು ತಕ್ಕ ಹಾಗೆ ನಡ್ಕೋಬೇಕು. ಹೆಂಗೆ? ಮನೆಗೆ ಬರ್ತೀನಿ, ನನ್ನ ಮಗ ಇದ್ದಾನೆ 2 ವರ್ಷ, he sitting at home, ಇದು ಇಂಪಾರ್ಟೆಂಟ್ ಕಾಲ್ಗಿಲ್ ಮುಗಿತಾ, ಮೇಲ್ ಮುಗಿತಾ, check, that's it. He is my world, I am his world.
ಅಷ್ಟ.
ಅವನಿಗೆ ಅದೇ ಬೇಕು. ನೀವು ಅವ್ರ ಜೊತೆ ಕುತ್ಕೊಂಡು ಮಾತಾಡಿ, ಆಟಾಡಿ, ಇಂಟ್ರ್ಯಾಕ್ಟ್ ಮಾಡಿ, ಕಲರಿಂಗ್ ಮಾಡಿ, ಸ್ಕೆಚಿಂಗ್ ಮಾಡಿ, ಇದರಲ್ಲಿ ಈ ಸಿಗೋ ಮಜಾ, ಪೀಸ್ ಆಫ್ ಮೈಂಡ್, ಅವನಿಗೆ ಸಿಗೋ ಬೆಳವಣಿಗೆ, ಬ್ರೈನ್ ಡೆವಲಪ್ಮೆಂಟ್ is priceless. ದೊಡ್ಡೋನಾದ್ಮೇಲೆ obviously ಸ್ಕೂಲಿಂದ ಪ್ರಾಜೆಕ್ಟ್ ಬರುತ್ತೆ, ಕಾಲೇಜಿಂದ ಬರುತ್ತೆ, ಅದು ಗ್ಯಾಜೆಟ್ ಯೂಸ್ ಇದ್ದೇ ಇರುತ್ತೆ. ಬಟ್ ಅಟ್ಲೀಸ್ಟ್ ಫಸ್ಟ್ 3 years ನೀವು ಆದಷ್ಟು go back to your basics, go back to ನಿಮ್ಮ ಹಳ್ಳಿಗೆ ಹೋಗಿ. ಹೋಗಿ ಅಂದರೆ ಮೆಂಟಲಿ ಹೇಗಿತ್ತು, ಏನು ಮಾಡ್ತಿದ್ವಿ, ಕುತ್ಕೊಳ್ಳಿ, ಮಾತಾಡಿ, ಇಂಟ್ರ್ಯಾಕ್ಟ್ ಮಾಡಿ, ಮಾತಾಡಿ, ಸ್ಟೋರಿ ಬುಕ್ ಇದೆ, ಇದು ಮಾಡಿ. ಅದರಿಂದ ಬೆಳವಣಿಗೆ ತುಂಬ ಅಫೆಕ್ಟ್ ಆಗುತ್ತೆ ಗ್ಯಾಜೆಟ್ಸಿಂದ. ದಯವಿಟ್ಟು ಅದು ಮಾಡಬೇಡಿ.
ಅದೇ ಡಾಕ್ಟರ್, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಮಗು ಊಟ ಮಾಡಿಲ್ಲ ಅಂದ್ರೂ ಮೊಬೈಲ್ ತೋರಿಸ್ತಾರೆ, ವಿಡಿಯೋ ತೋರಿಸಿ, ಮೊಬೈಲ್ ಇಲ್ಲ ಅಂದ್ರೆ ಮಗು ಊಟನೇ ಮಾಡಲ್ಲ ಅನ್ನೋ ತರ ಆ ಒಂದು ಸಿಚುವೇಶನ್ಸ್ ಈಗ ಬಂದ್ಬಿಟ್ಟಿದೆ.
100%.
ಹಾಗಾಗಿ
ಈ ಸಿಚುವೇಶನ್ ಕ್ರಿಯೇಟ್ ಮಾಡೋದು ಯಾರು? ನಾವೇ, ಪೇರೆಂಟ್ಸ್.
ಪೇರೆಂಟ್ಸ್
ಕ್ರಿಯೇಟ್ ಮಾಡಿದ್ಮೇಲೆ ನಮ್ಮ ಹತ್ರ ಬರ್ತಾರೆ 1.5 years, 2 ಇಯರ್ಸ್ಗೆ, ಸರ್ ಈ ಊಟನೇ ಮಾಡಲ್ಲ, ಊಟ ಮಾಡಲ್ಲ. ಯಾಕಮ್ಮ, ಏನಮ್ಮ? ಇಲ್ಲ ಸರ್, ಊಟನೇ ಮಾಡಲ್ಲ, ಏನೋ ಮೊಬೈಲ್ ಆನ್ ಮಾಡಿದ್ರೆ ಊಟ ಮಾಡ್ತಾನೆ. ಅವ್ನು ನಿಮ್ಮದು ಡೆಲಿವರಿ ಆದಾಗ ಅವನ ಜೊತೆ ಮೊಬೈಲ್ ಬಂತಾ ಅಂತ ನಾನು ಕೇಳ್ತೀನಿ. ಇಲ್ಲ ಸರ್ ಅಂತ. ಮತ್ತು ಯಾಕಮ್ಮ ಇದೆಲ್ಲ ಯಾರು ಮಾಡಿದ್ದು? ನಾವೇ ತಾನೇ. ಈಗ ನಾವು ಅಡಿಕ್ಷನ್ ಕೊಟ್ಬಿಟ್ವಿ ಅವನಿಗೆ. ಈಗ ಅವನಿಗೆ ಏನು ಲಿಂಕ್ ಆಗುತ್ತೆ ಬ್ರೈನಲ್ಲಿ? ಊಟ ಅಂತ ತಕ್ಷಣ ಅವ್ನಿಗೆ ಮೈಂಡಲ್ಲಿ ಏನು ಬರುತ್ತೆ ಹೇಳಿ? ಮೊಬೈಲ್.
ಮೊಬೈಲ್.
ಆಟೋಮ್ಯಾಟಿಕ್ಲಿ ಲಿಂಕ್ಡ್ ಅದು ಟೂ ಥಿಂಗ್ಸ್. ಹಾಂ, ಊಟ ತಿಂತೀಯಾ? ಹಾಂ ತಿಂತೀನಿ, ಇಟ್ಬಿಡಿ. ನೀವು ಏನೇ ಬಾಯಿಗೆ ಹಾಕಿ ಹೋಗ್ತಾ ಇರುತ್ತೆ, ಅವನಿಗೆ ಯೂಸ್ ಆಗಲ್ಲ ಅದು. ಅವನಿಗೆ ಬ್ರೈನಿಗೂ ಪ್ರಾಬ್ಲಮ್ ಆಗ್ತದೆ, ಡೈಜೆಷನಿಗೂ ಪ್ರಾಬ್ಲಮ್ ಆಗ್ತದೆ. ಸೊ ದಯವಿಟ್ಟು ಅದು ಹ್ಯಾಬಿಟ್ ಬ್ರೇಕ್ ಮಾಡೋಕ್ಕೆ ಟೈಮ್ ತೊಗೊಳುತ್ತೆ. ಈಗ ಶುರು ಮಾಡಿದ್ದೀರಾ, ಓಕೆ, ನೋ ಪ್ರಾಬ್ಲಮ್, ಮಿಸ್ಟೇಕ್ ಆಯಿತು. ಬಟ್ ಈಗ ನೀವು ಬ್ರೇಕ್ ಮಾಡೋಕ್ಕೆ ಮೇ ಬಿ 1 ತಿಂಗಳು 2 ತಿಂಗಳು ತೊಗೊಳುತ್ತೆ. ಅಷ್ಟು ನಿಮಗೆ ಪೇಷನ್ಸು, ತಾಳ್ಮೆ ಇರಬೇಕು, ಅಷ್ಟು ನೀವು ಪರ್ಸಿಸ್ಟೆಂಟಾಗಿ ಎಫರ್ಟ್ ಹಾಕಬೇಕು. ಎನಿ ನ್ಯೂ ಹ್ಯಾಬಿಟ್, ಈಗ ಬೆಳಗ್ಗೆಯಿಂದ 5 o'clock ಎದ್ದು ನೀವು ಜಾಗಿಂಗ್ ಮಾಡಬೇಕು ಅಂತ ನಾನು ಹೇಳ್ತಿದ್ದೀನಿ. ಈಗ ಸಡನ್ಲಿ ಶುರು ಮಾಡೋಕ್ಕಾಗತ್ತಾ? ಕಷ್ಟ ಆಗುತ್ತೆ, ಎದೊಳಗೆ ಕಷ್ಟ ಆಗುತ್ತೆ, ಅಲಾರ್ಮ್ ಇಡಬೇಕು, ಆಫ್ ಆಗುತ್ತೆ, ಅಯ್ಯೋ ನಿದ್ದೆ ಬರುತ್ತೆ, ಸುಸ್ತಾಗುತ್ತೆ, ಎನರ್ಜಿ ಇರಲ್ಲ. ಬಟ್ ಕನ್ಸಿಸ್ಟೆಂಟಾಗಿ ನೀವು 3 months ಮಾಡಿದ್ಮೇಲೆ ನಿಮ್ಮ ಬಾಡಿನೇ ಹೇಳುತ್ತೆ, ಏ ಎದೊಳಪ್ಪ ಅಂತ.
ಸೊ ಅದೇ ಥರ when you change that routine, it's called as habit cue, habit cycle. ಅದು ನಾವು ಏನು ಮಾಡ್ತಿರ್ತೀವಿ ಅದು ಹ್ಯಾಬಿಟ್ ಆಗಿಬಿಡುತ್ತೆ, ನಮ್ಗೆ ಗೊತ್ತೇ ಇರೋದಿಲ್ಲ. ನೀವು ಯಾವ ಶೂ ಯಾವ ಕಾಲಲ್ಲಿ ಹಾಕಿ ಹೆಂಗೆ ಲೇಸ್ ಕಟ್ತೀರಾ ನಿಮಗೆ ಗೊತ್ತಿಲ್ಲ, because it's habit. ಆಟೋಮ್ಯಾಟಿಕಾಗಿ ಮಾತಾಡ್ತಾ ಮಾತಾಡ್ತಾ ನೀವು ಫಾರ್ ಎ ಮೂಮೆಂಟ್ ಚೇಂಜ್ ಮಾಡಿ ಕಾಲ್ ಮಾಡಿ ಕಟ್ಟಿ, ಅದು new habit, you are not used to it. So habit change ಮಾಡೋದ್ರಲ್ಲಿ ಕಷ್ಟ ಆಗುತ್ತೆ, ಬಟ್ ಒಳ್ಳೆ ಹ್ಯಾಬಿಟ್ಸ್ ಮಾಡಲೇಬೇಕು, ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟಿ. ದಯವಿಟ್ಟು ಮೊಬೈಲ್ ಗ್ಯಾಜೆಟ್ಸ್ ಎಕ್ಸ್ಪೋಜರ್ ನೀವು ಫಸ್ಟ್ ಆಫ್ ಆಲ್ ಪೇರೆಂಟ್ಸ್ ಊಟ ಮಾಡಬೇಕಾದ್ರೆ ಅದು ಮಾಡಿದ್ರೆ ನನ್ನ ಮಗ ಏನು ಮಾಡ್ತಾನೆ, ನನಗೂ ಬೇಕು.
ಮಕ್ಕಳು ಅದನ್ನೇ ನೋಡಿ ಕಲಿತಾರೆ ಅಷ್ಟೇ.
100%
ಹಾಗಾಗಿ ಮಕ್ಕಳು ಬೆಳವಣಿಗೆ ಆಗಬೇಕು, ಫಿಸಿಕಲಿ ಮೆಂಟಲಿ ಬೆಳವಣಿಗೆ ಆಗಬೇಕು ಅಂದ್ರೆ ಏನು ಈ ಮೊಬೈಲ್ನಿಂದ ಆದಷ್ಟು ದೂರ ಇರಬೇಕು.
ದೂರ ಇರಬೇಕು.
ಫುಡ್ ಕೊಡೋದು ಅಷ್ಟೇ, ಹೆಲ್ದಿ ಫುಡ್ಡನ್ನು ಕೊಡಬೇಕು ಅಂತ ಹೇಳ್ತೀರಾ.
Correct correct correct
doctor, ನೀವೀಗ ಮಾತಾಡ್ತಾ ಪೇರೆಂಟ್ಸಿಗೆ ಒಂದಿಷ್ಟು ಸಜೆಷನ್ಸ್ ಅನ್ನ ಕೂಡ ಕೊಟ್ರಿ. ಇದು ಒಂದು ರೀತಿಯಲ್ಲಿ ಎರಡು ವಿಚಾರವನ್ನ ಕೂಡ ಹೇಳಿದ್ರಿ, ಮಕ್ಕಳ ಆರೋಗ್ಯ, ಅದ್ರ ಜೊತೆಗೆ ಮಕ್ಕಳ ಜೊತೆಗೆ ಪೇರೆಂಟ್ಸ್ ಹೆಂಗಿರ್ಬೇಕು.
correct
ಸೊ ಅದು ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಮಕ್ಕಳನ್ನ ನೋಡ್ಕೊಳ್ಳೋರು ಪೇರೆಂಟ್ಸ್ ಆಗಿರ್ತಾರೆ. ಮಕ್ಕಳ ಪ್ರತಿಯೊಂದು ಬೆಳವಣಿಗೆ ಕೂಡ ಅದು ಪೇರೆಂಟ್ಸ್ ಹೆಂಗಿರ್ತಾರೆ ಅನ್ನೋದ್ರ ಮೇಲೆ ಏನು ಡಿಪೆಂಡ್ ಆಗಿರುತ್ತೆ.
correct.
ಸೊ ಇಬ್ಬರಿಗೂ ಒಂದು ರೀತಿಯಾದಂತಹ ಗೈಡೆನ್ಸ್ ಕೊಟ್ಟಂಗೆ ಆಗಿದೆ. Thank you so much sir, ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ thank you.
Thank you so much for this opportunity. ಈ ಅವಕಾಶ ಸಿಕ್ಕಿದೆ, ಯಾಕಂದರೆ ಇದರಲ್ಲಿ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಿರುತ್ತೆ ಅಂದರೆ ಸೊಸೈಟಿಗೆ ಆದಷ್ಟು ಒಳ್ಳೆಯ ವಿಷಯಗಳು ತಿಳಿಸ್ಬೇಕು. ಯಾಕಂದರೆ ಸಣ್ಣ ಸಣ್ಣ ಪುಟ್ಟ ಕೆಮ್ಮು, ನೆಗಡಿ, ಜ್ವರಕ್ಕೆ ಟ್ರೀಟ್ಮೆಂಟ್ ಕೊಡಿ, ಕೊಡದೇ ಇರಲಿ, ಒಂದು ವಾರದಲ್ಲಿ ಹೋಗುತ್ತೆ. ಬಟ್ ಮಕ್ಕಳಿಗೆ ಬೆಳೆಸೋ ಬಗ್ಗೆ, ಮಕ್ಕಳಿಗೆ ಹೇಗೆ ನೋಡ್ಕೋಬೇಕು, ಏನು ಮಾತಾಡಬೇಕು, ಇದರಲ್ಲಿ ಎಷ್ಟು ಕಲಿತರೂ ಕಡಿಮೆನೆ. So thank you for this opportunity. You been a lovely host and thank you so much for viewers to watch this, and all the best for your parenting.
ನೋಡಿದ್ರಲ್ವಾ, doctor ಹೇಳ್ದ ಹಾಗೆ ಮಕ್ಕಳನ್ನ ನೋಡಿಕೊಳ್ಳುವಂತಹ ಸಂದರ್ಭದಲ್ಲಿ ಪೇರೆಂಟ್ಸ್ನ ಪಾತ್ರ ತುಂಬಾನೇ ಮುಖ್ಯ ಆಗಿರುತ್ತೆ. ಅಂದ್ರೆ ಮಾನಸಿಕವಾಗಿಯೂ ಕೂಡ ಮಕ್ಕಳ ಬೆಳವಣಿಗೆ ಚೆನ್ನಾಗಿ ಇರಬೇಕು ಅಂತ ಹೇಳಿದ್ರೆ ಪೇರೆಂಟ್ಸ್ ಮಕ್ಕಳ ಜೊತೆ ಇರಬೇಕು, ಮಕ್ಕಳ ಜೊತೆ ಮಕ್ಕಳಾಗಿರ್ಬೇಕು ಅನ್ನೋದನ್ನ ಡಾಕ್ಟರ್ ನಮಗೆ ತಿಳಿಸ್ಕೊಟ್ರು. ಹಾಗಾಗಿ ಮಕ್ಕಳ ಮಾನಸಿಕ ಹಾಗೇನೆ ದೈಹಿಕ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ತುಂಬಾನೇ ಮುಖ್ಯ ಆಗಿರುತ್ತೆ. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಪೇಜ್ನಲ್ಲಿ ನೀವು ನೋಡಬಹುದು.